ಎಲ್ಲರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ನೀವು ಫ್ರಿಡ್ಜ್ ಬಳಸ್ತೀರಾ? ನಿಮ್ಮ ಮನೆಯಲ್ಲಿ ಫ್ರಿಡ್ಜ್ ಇದೆಯಾ? ಆ ಫ್ರಿಡ್ಜ್ನಲ್ಲಿ ಸಿಕ್ಕಿದ್ದನ್ನೆಲ್ಲ ತುಂಬಿಡ್ತೀರಾ? ಹಾಗಾದ್ರೆ ಹುಷಾರು. ಫ್ರಿಡ್ಜ್ನಲ್ಲಿ ಕೆಲವೊಂದು ಆಹಾರ ಪದಾರ್ಥಗಳನ್ನ ಇಡ್ಲೇಬಾರ್ದು, ಇದು ಸೇಫಲ್ಲ, ನಿಮ್ಮ ಆರೋಗ್ಯಕ್ಕೆ ಒಳ್ಳೇದಲ್ಲ. ಹಾಗಾದ್ರೆ ಯಾವೆಲ್ಲ ಆಹಾರ ಪದಾರ್ಥಗಳನ್ನ ಫ್ರಿಡ್ಜ್ನಲ್ಲಿ ಇಡಬಾರ್ದು, ಯಾಕೆ ಇಡಬಾರ್ದು, ಇಟ್ರೆ ಏನಾಗುತ್ತೆ, ಈ ಬಗ್ಗೆ ತಜ್ಞರು ಏನ್ ಹೇಳ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮ್ಮ ಮನೆಯಲ್ಲಿ ಫ್ರಿಡ್ಜ್ ಇದೆ, ನೀವು ಫ್ರಿಡ್ಜ್ ಅನ್ನ ಬಳಸ್ತೀರಾ ಅಂತ ಅಂದ್ರೆ ದಯವಿಟ್ಟು ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ನಂಬರ್ ಒನ್, ಅಪ್ಪಿ ತಪ್ಪಿಯು ಜೇನುತುಪ್ಪನ ಫ್ರಿಡ್ಜ್ನಲ್ಲಿ ಇಡೋದಕ್ಕೆ ಹೋಗ್ಬೇಡಿ. ವೀಕ್ಷಕರೇ, ಜೇನುತುಪ್ಪವನ್ನ ಫ್ರಿಡ್ಜ್ನಲ್ಲಿ ಇಡೋ ತಪ್ಪನ್ನ ಯಾವತ್ತೂ ಮಾಡಬೇಡಿ. ಕೆಲವರಿಗೆ ಹನಿಯನ್ನ ಫ್ರಿಡ್ಜ್ನಲ್ಲಿ ಇಡೋ ಅಭ್ಯಾಸ ಇರುತ್ತೆ. ನಿಮ್ಗೇನಾದ್ರೂ ಈ ಅಭ್ಯಾಸ ಇದ್ರೆ ಇವತ್ತೇ ಬಿಟ್ಬಿಡಿ, ಇದು ಸರಿಯಾದ ಕ್ರಮ ಅಲ್ಲ. ಜೇನುತುಪ್ಪವನ್ನ ಫ್ರಿಡ್ಜ್ನಲ್ಲಿ ಇಟ್ಟಾಗ ಅದು ಕಲ್ಕಲ್ಲಾಗತ್ತೆ. ಇದರಿಂದ ನಿಮ್ಗೆ ಯಾವುದೇ ಪ್ರಯೋಜನ ಇಲ್ಲ, ಬದಲಿಗೆ ಆರೋಗ್ಯಕ್ಕೆ ಹಾನಿ. ಹೀಗಾಗಿ ಯಾವುದಾದ್ರೂ ಒಂದು ಡಬ್ಬಕ್ಕೆ ಜೇನುತುಪ್ಪವನ್ನ ಹಾಕಿ ಮುಚ್ಚಳವನ್ನ ಗಟ್ಟಿಯಾಗಿ ಹಾಕಿಟ್ರೆ ಜೇನುತುಪ್ಪ ತುಂಬಾ ಟೈಮ್ ಹಾಳಾಗದೆ ಇರತ್ತೆ, ಏನೂ ಕೂಡ ಆಗಲ್ಲ. ಎರಡನೇದು ಅನ್ನ. ಅನ್ನವನ್ನ ಫ್ರಿಡ್ಜ್ನಲ್ಲಿ ಇಪ್ಪತ್ನಾಲ್ಕು ಗಂಟೆಗಳಿಗಿಂತ ಹೆಚ್ಚು ಕಾಲ ಇಟ್ಟರೆ ಅದು ವಿಷ ಆಗುತ್ತೆ. ಅದಲ್ಲದೆ ಬ್ಯಾಕ್ಟೀರಿಯಾಗಳಿಗೆ ಪರಿಪೂರ್ಣ ಸಂತಾನೋತ್ಪತ್ತಿ ಸ್ಥಳ ಆಗತ್ತೆ. ಹೀಗಾಗಿ ರಾತ್ರಿಯ ಅನ್ನ ಉಳಿದಿದೆ, ಅನ್ನ ಸಿಕ್ಕಾಪಟ್ಟೆ ಇದೆ, ಏನ್ ಮಾಡೋದು, ಹಾಳಾಗುತ್ತಲ್ಲ ಅಂಥೇಳಿ ಯಾವುದೇ ಕಾರಣಕ್ಕೂ ಫ್ರಿಡ್ಜ್ನಲ್ಲಿ ಇಡೋ ತಪ್ಪನ್ನ ಮಾಡೋದಕ್ಕೆ ಹೋಗ್ಬೇಡಿ. ಇದರಿಂದ ನಿಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಮೂರನೇದು ಬೆಳ್ಳುಳ್ಳಿ. ಮುಖ್ಯವಾಗಿ ಸಿಪ್ಪೆ ಸುಲಿದ ಬೆಳ್ಳುಳ್ಳಿಯನ್ನ ಫ್ರಿಡ್ಜ್ನಲ್ಲಿ ಇಡಬಾರ್ದು. ಇದರಿಂದ ಕ್ಯಾನ್ಸರ್ ಅಪಾಯ ಹೆಚ್ಚು ಅಂತ ಹೇಳ್ತಾರೆ. ಇದಲ್ಲದೆ ಬೆಳ್ಳುಳ್ಳಿಯನ್ನ ಫ್ರಿಡ್ಜ್ನಲ್ಲಿ ಇಟ್ಟಾಗ ಅದು ತನ್ನ ರುಚಿ ಮತ್ತು ಪೋಷಕಾಂಶಗಳನ್ನ ಕಳೆದುಕೊಳ್ಳುತ್ತೆ. ಹೀಗಾಗಿ ಬೆಳ್ಳುಳ್ಳಿಯನ್ನ ಹೊರಗಡೆ ಇಟ್ರೇನೆ ಒಳ್ಳೆಯದು. ನಾಲ್ಕನೇದು, ಈಗ ಹೇಳುವಂತಹ ಹಣ್ಣುಗಳನ್ನ ಫ್ರಿಡ್ಜ್ನಲ್ಲಿ ಇಡಂಗಿಲ್ಲ. ತುಂಬಾ ಜನ ಏನ್ ಮಾಡ್ತಾರೆ, ಹಣ್ಣುಗಳನ್ನ ಫ್ರಿಡ್ಜ್ನಲ್ಲಿ ಇಡ್ತಾರೆ. ಆದ್ರೆ ನೆನಪಿರ್ಲಿ, ಕೆಲವೊಂದು ಹಣ್ಣುಗಳನ್ನ ಫ್ರಿಡ್ಜ್ನಲ್ಲಿ ಇಡ್ಲೇಬಾರ್ದು. ಮುಖ್ಯವಾಗಿ ಬಾಳೆಹಣ್ಣನ್ನ ಫ್ರಿಡ್ಜ್ನಲ್ಲಿ ಇಡಬಾರ್ದು. ಇದನ್ನ ಇದನ್ನ ಫ್ರಿಡ್ಜ್ನಲ್ಲಿ ಇಟ್ಟರೆ ಹಣ್ಣು ಬೇಗನೆ ಹಾಳಾಗುತ್ತೆ. ಇದ್ರ ಜೊತೆಗೆ ಕತ್ತರಿಸಿದ ಮಾವಿನ ಹಣ್ಣು, ಕಲ್ಲಂಗಡಿ ಹಣ್ಣನ್ನು ಕೂಡ ನೀವು ಯಾವುದೇ ಕಾರಣಕ್ಕೂ ಫ್ರಿಡ್ಜ್ನಲ್ಲಿ ಇಡಬಾರ್ದು. ಇದರಿಂದ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುವ ಅಪಾಯ ಇರುತ್ತೆ. ಅದೇ ರೀತಿ ಬ್ರೆಡ್ಡನ್ನು ಕೂಡ ಫ್ರಿಡ್ಜ್ನಲ್ಲಿ ಇಡಬಾರ್ದು. ನೆನಪಿರ್ಲಿ, ಇದರಿಂದ ಆರೋಗ್ಯಕ್ಕೆ ಹಾನಿಯಾಗುವ ಚಾನ್ಸಸ್ ಜಾಸ್ತಿ ಆಗಿರುತ್ತೆ.
ಇನ್ನು ಬಿಸಿ ಪದಾರ್ಥಗಳನ್ನು ಯಾವುದೇ ಕಾರಣಕ್ಕೂ ಫ್ರಿಡ್ಜ್ನಲ್ಲಿ ಇಡೋ ತಪ್ಪು ಮಾಡಬೇಡಿ. ಅದು ತಣ್ಣಗಾದ ಮೇಲೆ ಇಡಿ. ಬಿಸಿ ಇಟ್ಟರೆ ಅದು ಬೇಗನೆ ಹಾಳಾಗುವಂತಹ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಒನ್ ಈರುಳ್ಳಿ. ಅಪ್ಪಿತಪ್ಪಿಯೂ ಈರುಳ್ಳಿಯನ್ನು ಫ್ರಿಡ್ಜ್ನಲ್ಲಿ ಇಡಬಾರ್ದು. ಈರುಳ್ಳಿಯನ್ನು ಫ್ರಿಡ್ಜ್ನಲ್ಲಿ ಇಟ್ಟಾಗ ತೇವಾಂಶ ಮತ್ತು ಅನಿಲವನ್ನು ಬಿಡುಗಡೆ ಮಾಡುತ್ತೆ. ಅದರಲ್ಲೂ ಕತ್ತರಿಸಿದ ಈರುಳ್ಳಿಯನ್ನು ಯಾವುದೇ ಕಾರಣಕ್ಕೂ ಫ್ರಿಡ್ಜ್ನಲ್ಲಿ ಇಡಬಾರ್ದು. ಇದು ತುಂಬಾನೇ ಅಪಾಯಕಾರಿ. ಹೀಗಾಗಿ ಈರುಳ್ಳಿಯನ್ನು ಯಾವತ್ತೂ ಫ್ರಿಡ್ಜ್ನಲ್ಲಿ ಇಡುವಂತಹ ತಪ್ಪನ್ನು ಮಾಡಬೇಡಿ. ಕೆಲವೊಂದು ತರಕಾರಿಗಳನ್ನು ಕೂಡ ಫ್ರಿಡ್ಜ್ನಲ್ಲಿ ಇಡೋ ಹಾಗಿಲ್ಲ. ಕೆಲವರು ಏನು ಮಾಡ್ತಾರೆ, ಇದ್ದು ಬಿದ್ದ ತರಕಾರಿಗಳನ್ನು ಫ್ರಿಡ್ಜ್ನಲ್ಲಿ ತುಂಬಿಡ್ತಾರೆ. ನೋ, ಈ ರೀತಿ ಮಾಡೋದಕ್ಕೆ ಹೋಗಬೇಡಿ, ಇದು ತಪ್ಪು. ಅದರಲ್ಲೂ ಆಲೂಗೆಡ್ಡೆಯನ್ನು ಫ್ರಿಡ್ಜ್ನಲ್ಲಿ ಇಡೋದಕ್ಕೆ ಹೋಗಬೇಡಿ, ಫ್ರಿಡ್ಜ್ನಲ್ಲಿ ಇಡಬಾರ್ದು. ಆಲೂಗೆಡ್ಡೆಯನ್ನು ಫ್ರಿಡ್ಜ್ನಲ್ಲಿ ಇಟ್ಟರೆ ಮಧುಮೇಹ ಅಂದರೆ ಸಕ್ಕರೆ ಕಾಯಿಲೆ ಇರೋರಿಗೆ ಸಮಸ್ಯೆಯನ್ನು ಹೆಚ್ಚಿಸ್ಬೋದು. ಯಾಕೆ ಅಂತಂದರೆ ಆಲೂಗೆಡ್ಡೆಯನ್ನು ಫ್ರಿಡ್ಜ್ನಲ್ಲಿ ಇಟ್ಟಾಗ ಇದು ಸಕ್ಕರೆಯಾಗಿ ಬದಲಾಗುತ್ತೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಈ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ವೀಕ್ಷಕರೇ, ಒಂದು ವೇಳೆ ನೀವು ತರಕಾರಿಗಳನ್ನು ಫ್ರಿಡ್ಜ್ನಲ್ಲಿ ಇಡ್ತೀರಾ ಅಂತ ಅಂದರೆ ಇಡೋದಕ್ಕೂ ಮೊದಲು ತರಕಾರಿಗಳನ್ನು ಮೊದಲಿಗೆ ತೊಳಿರಿ, ನಂತರ ತಕ್ಷಣ ಇಡೋದಕ್ಕೆ ಹೋಗಬೇಡಿ. ಅವೆಲ್ಲ ಡ್ರೈ ಆದಮೇಲೆ ಇಡಿ, ಇಲ್ಲ ಅಂತ ಅಂದರೆ ಅದು ಬೇಗನೆ ಹಾಳಾಗ್ಬಿಡುತ್ತೆ. ಇನ್ನು ಈ ತರಕಾರಿಗಳನ್ನು ಪ್ರತ್ಯೇಕ ಬಾಕ್ಸ್, ಒಂದೇ ಬಾಕ್ಸಲ್ಲಿ ಹಾಕಿ ತುಂಬಿಡಬೇಡಿ. ಪ್ರತ್ಯೇಕ ಬಾಕ್ಸ್ನಲ್ಲಿ ಹಾಕಿ ಅಥವಾ ಚೀಲದಲ್ಲಿ ಹಾಕಿ ಇಡಬೇಕು. ಈಗ ನೀವು ಪ್ರಶ್ನೆ ಮಾಡ್ಬೋದು, ಆಹಾರಗಳನ್ನು ಫ್ರಿಡ್ಜ್ನಲ್ಲಿ ಇಡೋದು ಹೇಗೆ ಅಂತ. ಆರೋಗ್ಯ ತಜ್ಞರು ಹೇಳೋ ಪ್ರಕಾರ ಆಹಾರಗಳನ್ನು ಆರೋಗ್ಯಕರವಾಗಿ ಇಡಬೇಕು ಅಂತಂದರೆ ಕೆಲವೊಂದು ನಿಯಮಗಳನ್ನು ಪಾಲಿಸಲೇಬೇಕು. ಅವು ಏನಪ್ಪ ಅಂದರೆ, ಫ್ರಿಡ್ಜ್ನಲ್ಲಿ ಇಟ್ಟ ಆಹಾರಗಳನ್ನು ಆದಷ್ಟು ಬೇಗನೆ ಖಾಲಿ ಮಾಡಿ, ತುಂಬ ದಿನಗಳವರೆಗೆ ಫ್ರಿಡ್ಜ್ನಲ್ಲಿ ಇಡೋದಕ್ಕೆ ಹೋಗಬೇಡಿ. ಅದೇ ರೀತಿಯಾಗಿ ಫ್ರಿಡ್ಜ್ನಲ್ಲಿ ಇಡೋದಕ್ಕೆ ಅಂತ ಬಾಕ್ಸ್, ಡಬ್ಬಗಳನ್ನು ಬಳಸ್ತಿರಲ್ಲ, ಅವುಗಳನ್ನು ಆದಷ್ಟು ಸ್ವಚ್ಛವಾಗಿಡಿ. ಇದನ್ನು ಫಾಲೋ ಮಾಡಿ ಅಂತಾರೆ ಆರೋಗ್ಯ ತಜ್ಞರು. ಆದರೆ ಒಂದಂತೂ ಸತ್ಯ ವೀಕ್ಷಕರೇ, ನೀವು ಫ್ರಿಡ್ಜ್ನಲ್ಲಿ ಹೆಂಗೆ ಇಡಿ, ಏನೇ ಇಡಿ, ಆದರೆ ಈ ಫ್ರಿಡ್ಜ್ನಲ್ಲಿ ಇಟ್ಟ ಆಹಾರಗಳು ಸೇಫಲ್ಲ. ತರಕಾರಿಗಳನ್ನು ಆದಷ್ಟು ಹೊರಗಡೆನೇ ಇಡಿ, ಎಲ್ಲದನ್ನೂ ಫ್ರಿಡ್ಜ್ನಲ್ಲಿ ಇಡೋದಕ್ಕೆ ಹೋಗಬೇಡಿ. ಆರೋಗ್ಯದ ಕಡೆ ಗಮನ ಇರಲಿ, ಆರೋಗ್ಯವೇ ಭಾಗ್ಯ ಅನ್ನೋದು ನಿಮಗೆ ನೆನಪಿರಲಿ. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರಲಿ. ನಮಸ್ಕಾರ.